ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ನಮ್ಮ ಸೀನಿಯರ್ ರಿಪೋರ್ಟರ್ ಆದ ದತ್ತರಾಜ್. ದತ್ತರಾಜ್, ಆ ನಾವೇ ಮೊದಲು ಸುದ್ದಿ ಮಾಡಿರೋದು ಮಣಿಪಾಲ್ ಆಸ್ಪತ್ರೆಯಲ್ಲಿ ಕಾಮಕಾಂಡದ ಬಗ್ಗೆ, ಮಹಿಳೆಯರಿಗೆ ಲೈಂಗಿಕವಾಗಿ ದೌರ್ಜನ್ಯ ಮಾಡ್ತಾರೆ ಅಂತ. ಸೊ ನಮ್ಮ ವರದಿಯನ್ನ, ಬಿ ಟಿವಿ ವರದಿಯನ್ನ ಆಧರಿಸಿ ಈಗ ಮಹಿಳಾ ಆಯೋಗ ಎಂಟ್ರಿ ಕೊಟ್ಟು ಮಹಿಳಾ ಆಯೋಗವು ಒಂದು ಆದೇಶ ಪತ್ರವನ್ನು ಬರ್ತಿದೆ. ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಶಿಲ್ಪ, ಹೆಣ್ಣನ್ನು ಏನು ತಾಯಿ ರೂಪದಲ್ಲಿ ನೋಡುವಂಥ ಸಮಾಜ ಇದು. ಆದರೆ ಈ ಒಂದು ಹೆಣ್ಣನ್ನು ಇದೇ ರೀತಿಯಾಗಿ ಕಾಮದ ತೃಷೆಯನ್ನು ತೀರಿಸ್ಕೊಳ್ಳುವ ರೀತಿಯಲ್ಲಿ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದನ್ನು ನಂಬೋದಕ್ಕೆ ಕಷ್ಟ ಆಗುತ್ತೆ. ಅದರಲ್ಲೂ ಕೂಡ ಪ್ರತಿಷ್ಠಿತ ಕಂಪನಿ, ಪ್ರತಿಷ್ಠಿತ ಹಾಸ್ಪಿಟ್ಲ್ನಲ್ಲಿ ಈ ರೀತಿಯಾದಂತಹ ಕರ್ಮಕಾಂಡಗಳು ನಡೀತಾ ಇದ್ದಾವೆ, ಕಾಮಕಾಂಡಗಳು ನಡೀತಾ ಇದ್ದಾವೆ ಅಂದರೆ ಇದಕ್ಕೆ ಸರಿಯಾದ ರೀತಿಯ ಶಾಸ್ತಿ ಆಗಲೇಬೇಕು. ಯಾಕಂತ ಹೇಳಿದ್ರೆ ಇಲ್ಲಿರ್ತಕ್ಕಂತಹ ಏನು ಗೋಪಾಲ್, ರಾಜಗೋಪಾಲ್ ಮತ್ತು ಆತನ ತಮ್ಮ ರವೀಂದ್ರ ಬಾಬು ಏನಿದ್ದಾರೆ, ಇವರಿಬ್ಬರೂ ಕೂಡ ಕಳೆದ ಹತ್ತರಿಂದ ಹದಿನೈದು ವರ್ಷದಿಂದನೂ ಕೂಡ ಮಣಿಪಾಲದಲ್ಲಿ ಜಾಂಡ ಹೊಡ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಮ್ಯಾನೇಜರ್ ಪೋಸ್ಟ್ನಲ್ಲಿ ಇರ್ತಕ್ಕಂಥ ವ್ಯಕ್ತಿ ಇಲ್ಲಿರ್ತಕ್ಕಂಥ ಸ್ಥಳೀಯ ಹುಡುಗಿಯರೇನಿರ್ತಾರೆ, ಕೆಲಸ ಎಲ್ಲೂ ಕೂಡ ಇರಲ್ಲ, ಅಂಥವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಬಿಟ್ಕೊಂಡು ಈ ರೀತಿಯಾದಂಥ ಒಂದೊಂದು ಸಣ್ಣ ಪುಟ್ಟ ಕೆಲಸಗಳನ್ನು ಕೊಟ್ಕೊಂಡು ಅವ್ರು ಎಲ್ಲಿ ಓಡಾಡ್ತಾರೆ, ಏನು ಮಾಡ್ತಾರೆ ಎಲ್ಲದನ್ನೂ ಕೂಡ ಹಿಂದ್ಗಡೆ ಒಂದು ಹಿಡನ್ನಾಗಿ ವ್ಯಕ್ತಿಗಳನ್ನು ಬಿಟ್ಟು ಇಲ್ಲಿ ಸಂಪೂರ್ಣವಾಗಿ ಅವರ ಮಾಹಿತಿಗಳನ್ನು ತೆಗೆದುಕೊಂಡು ಅವರ ವೀಕ್ನೆಸ್ ಏನಿರುತ್ತೆ ಆ ವಿಚಾರಗಳನ್ನು ತಗೊಂಡು ನೇರವಾಗಿ ಹೆದರಿಸುವಂತಹ ಕೆಲಸವನ್ನು ಈ ರಾಜಗೋಪಾಲ ಹಾಗೆ ಈ ರವೀಂದ್ರ ಇಬ್ಬರೂ ಕೂಡ ಮಾಡ್ತಾಯಿದ್ರು. ಆದರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಣ್ಣು ಮಕ್ಕಳು ನೊಂದ್ಕೊಂಡು ಮನೆಗೆ ಹೇಳಿದ್ರೆ ಏನೋ ಸಮಸ್ಯೆ ಆಗುತ್ತೆ, ಪೊಲೀಸ್ ಠಾಣೆಗೆ ಹೋದರೆ ಪೊಲೀಸ್ನವ್ರು ಏನಾದ್ರು ಉಲ್ಟಾ ಮಾತಾಡ್ತಾರೆ, ಆ ಕಾರಣಕ್ಕೋಸ್ಕರ ಎಲ್ಲೂ ಹೇಳೋದು ಬೇಡ ಅಂತ ಹೇಳಿ ತಮ್ಮಲ್ಲೇ ನೋವನ್ನು ಉಣ್ಕೊಂಡು ದಿನ ಬರೋದು, ಇದೇ ರೀತಿಯಾಗಿ ಹೋಗೋದು. ಒಂದು ದಿವಸ ಅತಿಯಾದಂಥ ಟಾರ್ಚರ್ ಆಯಿತು ಅಂದ ಕೂಡಲೇ ರಿಸೈನ್ ಮಾಡಿ ಹೋಗುವಂಥ ಕೆಲಸಗಳನ್ನ ಮಾಡ್ತಾಯಿದ್ರು. ಅದೇ ರೀತಿಯಾಗಿ ಕೆಲ ಧೀರವಾಗಿರ್ತಕ್ಕಂಥ ಅಥವಾ ಧೀರ ಮಹಿಳೆಯರೇನಿರ್ತಾರೆ ಇದನ್ನು ಹಿಮ್ಮೆಟ್ಟಿಸಬೇಕು ಅಂತ ಹೇಳಿ ನೇರವಾಗಿ ಎಚ್ ಆರ್ಗೆ ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಗೆ ಹೋಗಿ ದೂರನ್ನು ಕೊಟ್ಟರೆ ಆಡಳಿತ ಮಂಡಳಿಯವರು ಈತನಿಗೆ ರಾಜಗೋಪಾಲ ಕಾಮುಕ ಏನಿದ್ದಾನೆ ಆತನಿಗೆ ಸಹಿ ಅಂತ ಹೇಳಿ, ನೀನೇ ರೆಡಿ ಸಹಿಯಪ್ಪ, ಯಾವುದೇ ರೀತಿಯ ಸಮಸ್ಯೆಗಳು ಮಾಡೋಕ್ಕೆ ಹೋಗಬೇಡ, ಯಾರು ಬೇಕೋ ಅವ್ರನ್ನ ಇಟ್ಕೋ, ಇಲ್ಲ ಅಂತ ಕಳಿಸ್ಕೊಡು ಅನ್ನೋ ರೀತಿಯಲ್ಲೂ ಕೂಡ ಹೇಳೋ ಕೆಲಸಗಳನ್ನು ಮಾಡ್ತಾ ಇದ್ದ. ಇದೇ ಕಂಟಿನ್ಯೂ ಆಗೋಕ್ಕೆ ಶುರುವಾಯಿತು ಇತ್ತೀಚೆಗೆ. ಅಂದರೆ ನಾವು ಮೂರನೇ ತಾರೀಕು ಈ ಸ್ಟೋರಿಯನ್ನು ಬ್ಲಾಸ್ಟ್ ಮಾಡ್ತೀವಿ. ಈ ಕಾಮುಕನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ಒಂದು ಎಫ್ ಐ ಆರ್ನಲ್ಲಿ ಆತನ ಹೆಸರಿರಲಿಲ್ಲ ಅಥವಾ ಆತನ ಡೆಸಿಗ್ನೇಷನ್ ಏನಿರುತ್ತೆ, ಎಲ್ಲಿ ಕೆಲಸ ಮಾಡ್ತಾ ಇದ್ದ ಅನ್ನೋದು ಸ್ಪಷ್ಟವಾಗಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಈ ಬ್ರೇಕ್ ಮಾಡ್ತಾ ಇದ್ದಂತೆ ಈಗ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಈಗ ನೇರವಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಪೂರ್ವ ವಿಭಾಗದ ಡಿ ಸಿ ಪಿ ಏನಿದ್ದಾರೆ ಅವರಿಗೆ ಒಂದು ಈ ಜೆ ಬಿ ನಗರ ವಿಚಾರದಲ್ಲಿ ಈ ಒಂದು ತ್ರೀ ಫಿಫ್ಟಿ ಫೋರ್ ಅಂದರೆ ಲೈಂಗಿಕ ದೌರ್ಜನ್ಯ ಕೇಸ್ ಏನಿದೆ ಆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂತಹ ಮಾಹಿತಿ ಬೇಕು, ಆ ವರದಿಯನ್ನು ಕೊಡಿ ಅಂತ ಹೇಳಿ ಕೇಳುವಂತಹ ಕೆಲಸಗಳು ಮಾಡಿದ್ದಾರೆ.
ಇಲ್ಲಿಗ ಮಣಿಪಾಲ್ ಅನ್ನೋ ಒಂದು ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಸರಿಯಾದ ರೀತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಅಥವಾ ಸೇಫ್ ಆಗಿರ್ತಕ್ಕಂಥ ಒಂದು ಪ್ಲೇಸ್ ಇಲ್ಲ ಅಥವಾ ಹುದ್ದೆ ಇಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಇಂಥ ಕಾಮಿಗಳನ್ನು ಆದಷ್ಟು ಬೇಗ ಜೈಲಿಗಟ್ಟುವಂತಹ ಕೆಲಸಗಳನ್ನು ಮಾಡಬೇಕು. ಆದರೆ ಜೆ ಬಿ ನಗರದ ಇನ್ಸ್ಪೆಕ್ಟರ್ ಏನಿದ್ದಾರೆ, ಯಾ ಇಷ್ಟರವರೆಗೂ ಕೂಡ ಅವರಿಗೆ ಒಂದು ನೋಟಿಸ್ ಕೊಟ್ಟಿಲ್ಲ, ಅವರನ್ನು ಕರೆದು ವಿಚಾರಣೆ ಮಾಡುವಂಥ ಕೆಲಸಗಳು ಮಾಡಿಲ್ಲ, ಆರೋಪಿಯಾದವನನ್ನು ಹೊರಗಡೆ ಬಿಟ್ಟು ಸ್ವಚ್ಛಂದವಾಗಿರಪ್ಪ ಅಂತ ಹೇಳುವಂಥ ಕೆಲಸಗಳು ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಅವರನ್ನು ಆದಷ್ಟು ಬೇಗ ಅರೆಸ್ಟ್ ಮಾಡುವಂಥ ಕೆಲಸಗಳು ಮಾಡಬೇಕು. ಇಲ್ಲಿ ಆಗಲ್ಲ, ಯಾಕಂದ್ರೆ ಒಡಂಬಡಿಕೆ ಆಗಿದೆ ಅನ್ಸುತ್ತೆ ಠಾಣೆಯ ಇನ್ಸ್ಪೆಕ್ಟರ್ಗೂ ಮತ್ತೆ ಇಲ್ಲಿರ್ತಕ್ಕಂಥ ಇಬ್ಬರು ಆರೋಪಿಗಳಿಗೆ. ಆ ಕಾರಣಕ್ಕೋಸ್ಕರ ಇದ್ರ ಬಗ್ಗೆ ಸಂಪೂರ್ಣವಾದಂಥ ತನಿಖೆಯಾಗಿ ಮಹಿಳಾ ಆಯೋಗನೂ ಕೂಡ ಎಂಟ್ರಿ ಆಯಿತು ಅಂದರೆ, ಮಹಿಳಾ ಆಯೋಗಕ್ಕೆ ಈಗಾಗಲೇ ಮಣಿಪಾಲದಲ್ಲಿ ಈ ರಾಜಗೋಪಾಲ್ನಿಂದ ಯಾರ್ಯಾರು ಸಮಸ್ಯೆಯಾಗಿ ಕೆಲಸವನ್ನು ಬಿಟ್ಟು ಹೋಗಿದ್ರು ಅಥವಾ ಕೆಲಸದಲ್ಲೇ ಇದ್ದಾರೆ ಅವರೆಲ್ಲರೂ ಕೂಡ ನಾಗಲಕ್ಷ್ಮಿ ಚೌಧರಿ ಅವರ ಹತ್ರ ಹೋಗಿ ದೂರನ್ನು ಕೊಡುವ, ಮಹಿಳಾ ಆಯೋಗಕ್ಕೆ ಹೋಗಿ ದೂರನ್ನು ಕೊಡುವಂಥ ಕೆಲಸಗಳು ಮಾಡಿದ್ದಾರೆ. ಈಗ ದೂರನ್ನು ಸ್ವೀಕರಿಸಿರ್ತಕ್ಕಂಥ ಏನು ಮಾ ನಾಗಲಕ್ಷ್ಮಿ ಬಾಯಿ ಏನು ಚೌಧರಿ ಅವರು ಸಂಪೂರ್ಣವಾಗಿ ಏನೇನಿದೆ, ಎಷ್ಟು ಕಂಪ್ಲೇಂಟ್ಗಳು ಬರ್ತವೆ, ಇದೆಲ್ಲದನ್ನು ಕೂಡ ಲಾಡ್ಜ್ ಮಾಡಿಕೊಂಡು ನಂತರದಲ್ಲಿ ಮಹಿಳಾ ಆಯೋಗದಿಂದಲೇ ನೇರವಾಗಿ ಕಂಪ್ಲೇಂಟನ್ನು ಕೊಡುವಂತಹ ಕೆಲಸಗಳು ಮಾಡ್ತಾರೆ. ಮತ್ತು ಅದೇ ಸಂಬಂಧಪಟ್ಟ ಹಾಗೆ ಮಣಿಪಾಲ್ ಇನ್ನವರೆಗೂ ಕೂಡ ಯಾವುದೇ ರೀತಿಯ ಒಂದು ಎಫ್ ಐ ಆರ್ ಆದರೂ ಕೂಡ ರಾಜಗೋಪಾಲ್ನ ಹಾಗೆ ರವೀಂದ್ರನ ಅವರನ್ನು ತೆಗೆಯುವಂತಹ ಕೆಲಸಗಳು ಮಾಡಿಲ್ಲ. ಆ ಕಾರಣಕ್ಕೋಸ್ಕರ ಈ ಒಂದು ಹುದ್ದೆಯನ್ನು ಹುದ್ದೆಯಿಂದ ಅವರನ್ನು ಇಳಿಸುವಂತಹ ಕೆಲಸಗಳು ಮಾಡಬೇಕು. ಇನ್ನವರೆಗೂ ಕೂಡ ಅವರನ್ನು ಇಳಿಸುವಂತಹ ಕೆಲಸಗಳು ಮಾಡಿಲ್ಲ. ಆ ಕಾರಣಕ್ಕೋಸ್ಕರ ಇಲ್ಲಿ ನಾಗಲಕ್ಷ್ಮಿ ಚೌಧರಿ ಅವರು ಈಗ ನೇರವಾಗಿ ಬಂದು ಈಗ ವಿಚಾರಣೆಯನ್ನು, ಅಂದರೆ ಈಗ ಈ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂಥ ವರದಿಯನ್ನು ಕೇಳುವಂತಹ ಕೆಲಸಗಳು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ತಕ್ಕ ಶಾಸ್ತಿಯನ್ನು ಮಾಡೋದಕ್ಕೆ ಹೋರಾಟವನ್ನು ನಡೆಸೋದಕ್ಕೂ ಕೂಡ ನಾಗಲಕ್ಷ್ಮಿ ಚೌಧರಿ ಅವರು ಮುಂದಾಗಿದ್ದಾರೆ. ಶಿಲ್ಪಾ.
Yes, thank you Dattaraj ನಿಮ್ಮೆಲ್ಲ ಡೀಟೇಲ್ಸ್.